July, September, October, correct 3 months ಆಯ್ತಲ್ಲ madam.
ಇಲ್ಲ,
July, September, October, 3 months.
August ಬಿಟ್ಬಿಟ್ರಿ.
August ಇದೆಯಾ? ಆಗಸ್ಟ್ ಇದೆಯಲ್ಲ ಸರ್. ಜುಲೈ ಮುಗಿದೋಯ್ತು, ಆಗಸ್ಟ್ 3 ಮಂತ್ಸ್ ಆಯ್ತಲ್ಲ ಮೇಡಮ್. ಸೆಪ್ಟೆಂಬರ್ ಇಲ್ಲ ಅಕ್ಟೋಬರ್.
ಡೇಟ್ ಹತ್ರ ಅಕ್ಟೋಬರ್ ಅಲ್ಲಿ ಅಂತ ಇದೆ.
100% ಸೆಪ್ಟೆಂಬರ್ ಇಲ್ಲ October on screen hit screen.
sir, last Time ಇದೇ ಹೇಳಿದ್ರಿ, ಆಗಸ್ಟ್ ಅಲ್ಲಿ ನಾನು ಪಕ್ಕಾ ಬರ್ತೀನಿ ಇದೇ ಟೈಮ್.
ಬರ್ಬೇಕಾಗಿತ್ತು ಮೇಡಮ್. ಪಾಪ ನಮ್ ಧ್ರುವ ಅವ್ರದ್ದು ಒಂದು ಮಧ್ಯೆ ಒಂದು ಸಿನಿಮಾ ಇತ್ತು ಮೇಡಮ್, ಅದು ಮುಗಿಸ್ಬಿಟ್ಟು ಅದಾದ್ಮೇಲೆ ನನಗೆ ಬಂದ್ರು, ನಾನು ಮಾಡ್ಕೊಂಡೆ, ಇವಾಗ ರೆಡಿ ಆಗಿದೆ ಮೇಡಮ್. ಬರ್ಬೇಕು, ಮಾಡ್ಬೇಕಲ್ಲ ಮೇಡಮ್ ಇನ್ನೊಬ್ರಿಗೂ. ಅದು ಸಾರದೆ ದುಡ್ಡು ಅವರೇ ಸಾರೆ ಕೊಟ್ಟಿದ್ರು ಅದಕ್ಕೂ. ಸೊ ಏನು ಮಾಡ್ಲೇಬೇಕು ಮೇಡಮ್, ಏನು ಮಾಡೋಕ್ಕಾಗಲ್ಲ. ಒಬ್ರು ಮುಂದೆ ಹೋಗ್ತಾರೆ ಅಂದ್ರೆ ಆಯ್ತು ನಡಿ ಗುರು, ನಾನು ಆಮೇಲೆ ಹಿಂದೆ ಬರ್ತೀನಿ, ನಿಂದು ಮಾಡ್ಬೇಕು. ಏ ಆಗಲ್ಲ ಆಗಲ್ಲ, ನೀನು ಆಗಲ್ಲ ಅನ್ನೋಕ್ಕಾಗಲ್ವಲ್ಲ ಮೇಡಮ್. ಎಂತಂದ್ ಮೇಡಮ್?
ಕಲ್ತ್ಕೊಂಡ್ಬಿಟ್ರಿ ಸರ್.
ಕಲ್ತ್ಕೊಂಡ್ಬಿಟ್ರು, ಬನ್ನಿ ನೀವು.
Sir sir Prem sir, Prem Dhruva ಒಂದು ಸಿನಿಮಾ ಏನಾದರೂ ಪ್ರಶ್ನೆ ಬಂದಾಗ, ಅಂದರೆ ನೀನು ಮೊನ್ನೆ ತಮಿಳ್ನಾಡಲ್ಲಿ ಕುತ್ಕೊಂಡು ಆನ್ಸರ್ ಮಾಡಿದಂಥ ರೀತಿ, ಅಂದರೆ ಸಾಮಾನ್ಯವಾಗಿ ಕೋಟ್ಯಾಂತರ ರೂಪಾಯಿ ಹಾಕಿರ್ತಾರೆ ಸಿನಿಮಾಗೆ. ಆ ಸಿನಿಮಾಗೆ ಏನೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಕೂಡ ಅದ್ರ ಮೇಲೆ ಎಫೆಕ್ಟ್ ಆಗುತ್ತೆ ಅಂತ ಯೋಚನೆ ಮಾಡಿ ಹೇಳುವಕ್ಕೆ ಹಿಂದೆ ಮುಂದೆ ನೋಡೋ ರೀತಿನಲ್ಲಿ ಬ್ಯಾಲೆನ್ಸ್ ಮಾಡಿ ಮಾತಾಡೋದನ್ನು ನಾವು ಕಂಡಿದ್ವಿ. ಬಟ್ ಭಾಷೆ ಅಂತ ಬಂದಾಗ ನೀವಿಬ್ಬರು ಕೊಟ್ಟಂಥ ಆನ್ಸರು ಸೊ ರಿಯಲಿ ಗ್ರೇಟ್ ಆ್ಯಂಡ್ ಅಭಿನಂದನೆಗಳು ನಿಮ್ಮಿಬ್ಬರಿಗೂ.
ನಾವ್ ಹೇಳಿದ್ದು ಯಾರಿಗೂ ಹರ್ಟ್ ಆಗ್ಬೇಕು ಅಂತಲ್ಲ, ನಮ್ಗೆ ಹರ್ಟ್ ಆಗಿದೆ. ಸೊ ಅದಕ್ಕೆ ಆ ಥರ ಮಾತಾಡಿ. ನಮ್ಮ ತಾಯಿ, ನಮ್ಮ kannada, ನಮ್ಮ ಲ್ಯಾಂಗ್ವೇಜ್ ಅಂತ. Thank you. ಅದನ್ನ ಎಲ್ಲರೂ ಅಲ್ಲೂ ಅಷ್ಟೇ, ಎಂಟೈರ್ ಮೀಡಿಯಾ ಬಂದ್ಬಿಟ್ಟು ಯಾರು ಲೈಕ್ ಇದಾಗಿ ಯಾರು ರೆಬಲ್ ಆಗಿ ಯಾರು ಮಾತಾಡಕ್ ಹೋಗ್ಲಿಲ್ಲ. ಸೊ ಅಗ್ರಿ ಅಂತ ಒಪ್ಕೊಂಡ್ರು ಅವರು. ಎಸ್ ಅಗ್ರಿ, ಯಾಕಂದ್ರೆ ಅದು ಟ್ರೂ ಅಲ್ವಾ. ಸೊ ಈಗ ನಾನು ಹೋದ ತಕ್ಷಣ ಲೇಟ್ ಆಯ್ತು ಪ್ರೆಸ್ಸಲ್ಲಿ, ಪ್ರೆಸ್ ಇದ್ರಲ್ಲಿ ನಾನೇನು ಅಲ್ಲ, ಸಾಮಾನ್ಯ ಒಬ್ಬ ನಿರ್ದೇಶಕ. ಬಟ್ ನಾನು ಹೋದ ತಕ್ಷಣ ಕೇಳಿದೆ, sir if you any late, ನನ್ನಿಂದ ಲೇಟ್ ಆಗಿದೆ, ನನ್ನ ಟೀಮಿಂದ, ನಮ್ಮ KVN production ಆಗಲಿ ನಮ್ಮ ಟೀಮಿಂದ ಲೇಟ್ ಆಗಿದೆ, ಸಾರಿ ಸರ್, ತಪ್ಪೇನಿದೆ ಸರ್ ಅಲ್ವಾ? ಸಾರಿ ಕೇಳೋದು ತಪ್ಪೇನಿಲ್ವಲ್ಲ, ಅದೇನು ದೊಡ್ಡತನ ಇದಾರ, ದೊಡ್ಡ ಬಳಿ. ಅದಕ್ಕೆ ಕಮಲ್ ಸರ್ ಒಂದು ಸಾರಿ ಕೇಳಿದ್ರೆ ಸರೋಗಿರೋದು ಅಂತ ಕೇಳಿದೆ ಅಷ್ಟೇ ಪ್ರೀತಿಯಿಂದ. ಬಟ್ ಅವರು ಅಗ್ರಿ ಮಾಡಿದ್ರಲ್ಲ, ಇರೋರಲ್ಲ ಅವರು ಅಗ್ರಿ ಮಾಡಿದ್ರು ಅದನ್ನ, ಅಷ್ಟೇ simple.
Sir Ramesh Aravind sir, ಒಂದೇ ಒಂದು ಪ್ರಶ್ನೆ.
Prem sir, ಇಲ್ಲಿ, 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 ಇಲ್ಲಿ.
ರಮೇಶ್ ಅರವಿಂದ್ ಸರ್, ನಿಮಗೆ ಒಂದು ಪ್ರಶ್ನೆ.
ಒಂದ್ ನಿಮಿಷ, ಪ್ರೇಮ್ ಸರ್.
ರಮೇಶ್ ಅರವಿಂದ್ ಸರ್, ರಮೇಶ್ ಅರವಿಂದ್ ಸರ್ ಪ್ರಶ್ನೆ.
ಸರ್, ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು.
ಸಾಮಾನ್ಯವಾಗಿ ನೀವು
Prem sir, sir, ಇಲ್ಲಿ
Prem sir, right, Keerthi Patil ಅಂದ್ರೆ ಸಿನಿಮಾದಲ್ಲಿ ಈಗಾಗಲೇ 7 ವಂಡರ್ಸ್, 7 ಸ್ಟಾರ್ಸ್ ನ ರಿವೀಲ್ ಮಾಡಿದ್ದೀರಾ, ಇಟ್ಟಿದ್ದೀರಾ. ಅಂದ್ರೆ ನಾನು ಹೇಳಕ್ ಹೊರಟಿರೋದು, ಇತ್ತೀಚೆಗಷ್ಟೇ ಸುದೀಪ್ ಸರ್ ಸುದ್ದಿಗೋಷ್ಠಿಯಲ್ಲಿ ಈ ಪ್ರಶ್ನೆ ಕೇಳಿದಾಗ ಪ್ರೇಮ್ ಅವರು ಅಷ್ಟು ಖರ್ಚು ಮಾಡಿ ಸುದ್ದಿಗೋಷ್ಠಿ ನಡೆಸ್ತಾರೆ, ಸೊ KDನಲ್ಲಿ ನಾನು ಇದೀನೋ ಇಲ್ಲೋ ಪ್ರೇಮ್ ಅವ್ರನ್ನೇ ನೀನು ಈ ಪ್ರಶ್ನೆ ಕೇಳಬೇಕು ಅಂತ ಹೇಳಿದ್ರು.
ಅದನ್ನ ಯಾವ್ದಾದ್ರು ಅದು ಸೊ ನಿಜನೇ ಆದ್ರೆ ನಾನು ಅವ್ರನ್ನೇ ಸಾರ್ನೆ ಕರ್ಕೊಂಡು ಕೂರಿಸ್ತೀನಿ, ಯಾವಾಗಲೇ ಅವ್ರು ಕೇಳೋರಂತ.
ಸರ್ ಇದರ ಇಲ್ಲ, ಅದನ್ನ ಹೇಳಿದ್ರೆ ಚೆನ್ನಾಗಿರುತ್ತೆ.
ಅಲ್ಲ, ಅದು ನಾನು ಅದನ್ನೇ ಹೇಳ್ತಾ ಇರೋದು. ನಾನು ಇದ್ರೆ ನಾನು ಖಂಡಿತವಾಗ್ಲೂ ಅವ್ರನ್ನೇ ಕರ್ಕೊಂಡು ಕೂರಿಸ್ತೀನಿ.
You can clue sir, clue ಕೊಡ್ಬೋದಲ್ವಾ?
ಏನ್ ಕ್ಲೂ ಕೊಡ್ತೀಯಪ್ಪ? ಇದ್ರೆ ನಾನು ಹೇಳ್ದಲ್ಲ, ಇದ್ರೆ ಕೂರಿಸ್ತೀನಿ ಖಂಡಿತ ಆಗ್ಲಿ.
ಸರ್, ಜುಲೈ 17 ಶೂಟಿಂಗ್ ಮಾಡ್ತಾ ಇದ್ರಲ್ಲ ಸರ್ ಸುದೀಪ್ ಜೊತೆ.
ಅಲ್ಲ, ಎಷ್ಟು ಇನ್ಫಾರ್ಮೇಶನ್ಸ್! I think ಎಲ್ಲರೂ ಶಾರದಾ ಮ್ಯಾಮ್ನೇ ಪ್ರಶ್ನೆ ಕೇಳ್ಬೇಕು, ಎಷ್ಟು ಇನ್ಫಾರ್ಮೇಶನ್ಸ್ ಇಟ್ಕೊಂಡಿದ್ದಾರೆ.
ಪ್ರೇಮ್ ಪ್ರೇಮ್ ಸರ್, ಪ್ರೇಮ್ ಸರ್, ನೀವು ಸಾಕ ಇಲ್ಲಿ ಪದದಲ್ಲಿ.
ಓಕೆ, ಧ್ರುವ ಸರ್ ಇದ್ದಾರೆ, ರೀಷ್ಮಾ ಅವ್ರು ಇದ್ದಾರೆ, ಪ್ರಶ್ನೆ ಏನಾದ್ರು?
ಸೊ ಈಗ ಬಾಲಿವುಡ್ ಇಂದ ಸಂಜಯ್ ದತ್ ಮತ್ತು ಶಿಲ್ಪಾ ಶೆಟ್ಟಿ ಅವರ ಜೊತೆ ಕೆಲಸ ಮಾಡುವಾಗ ನಿಮ್ಮ ಭಾಷೆ ಅವರ ಜೊತೆಗೆ ಹೇಗಿತ್ತು? ಅವ್ರನ್ನ ಹ್ಯಾಂಡಲ್ ಮಾಡೋದು ಸುಲಭ ಆಗಿತ್ತಾ, ಕಷ್ಟ ಆಗಿತ್ತಾ?
ನಂದೆಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಇಂಗ್ಲೀಷು ಗುರುವೆ. ಆಮೇಲೆ ನಮ್ಮ ಮನೇಲಿ ನಮ್ಮ ಮೇಡಮ್ ಅದೇ ಬೈತಿರ್ತಾಳೆ. ನಾನು ಫಸ್ಟು ಬಾಂಬೆಲಿ ಪ್ರೆಸ್ ಮೀಟ್ ಆದ ತಕ್ಷಣ, ಹೇ ನೀನು ಬರೀ kannada ಮಾತಾಡಪ್ಪ ನೀನು, ನೀನೇನು ಹೋಗಿ ಹೋಗಿ ಅಲ್ಲೆಲ್ಲ ಏನೇನೋ ಮಾತಾಡ್ತಾ ಇದೀಯ ನೀನು ಅಂತ. ಇಲ್ಲ ಇಲ್ಲಮ್ಮ, ಆದಷ್ಟು ಟ್ರೈ ಮಾಡ್ತೀನಿ. ನಂದು kannada, ನಾನು ಹುಟ್ಟಿದ್ದು kannada, ನಾನು ಬೆಳೆದಿದ್ದು kannada, ನಾನು kannada ಸಿನಿಮಾ ಇಲ್ಲೇ ಮಾಡೋದು, ಇಲ್ಲೇ ಸಾಯೋದು ಕೊನೆಗೆ ನಾವು. ಬಟ್ ಎಲ್ಲಾದ್ರೂ ಹೋಗಿ ಅವ್ರಿಗೆ ನಮ್ಮ ಕನ್ನಡನ ಕಲಿಸ್ಬೋದು, ಇಲ್ಲಾಂದ್ರೆ ಅವ್ರ ಭಾಷೆ ಸ್ವಲ್ಪ ಎಲ್ಲ ಮಾತಾಡಿದಾಗ ಅವ್ರಿಗೂ ಸ್ವಲ್ಪ ಖುಷಿ ಆಗುತ್ತೆ. ಈಗ ನಮ್ಮಲ್ಲಿ ಬಂದಾಗ ನಾವು kannada ಮಾತಾಡ್ತೀನಿ ಅಂತ, ಈಗ ಸಂಜು ಬಾಬಾ ಕೈಲಿ ಮಾತಾಡಿಸ್ದೆ kannada, ಸೊ ಎಷ್ಟು ಖುಷಿ ಆಯ್ತು ನಮ್ಮೆಲ್ಲರಿಗೂ. ಸೊ ಹಂಗೆ ಸೊ ನನ್ನ ಎಕ್ಸ್ಪ್ರೆಷನ್ ನಾನು ಹೇಳ್ತಾ ಇದ್ದೆ. ಈಗ ರಮೇಶ್ ಸರ್ ಅಂದ್ರೆ ರಮೇಶ್ ಸರ್ಗೆ ಚೆನ್ನಾಗಿ ಗೊತ್ತು. ರಮೇಶ್ ಸರ್ಗೆ ಹೇಳ್ತೀನಿ, ಹೌದಾ ಗುರುವೆ, ಬಾ ಗುರುವೆ, ಏನು ಮಾಡ್ಬೇಕು ಗುರುವೆ ಅನ್ನೋ ಬರೋರು. ಅವರು ಎಂಟ್ರಿ ಆದ್ರೆ ಒಂಥರ ಲೈಕ್ ಎಷ್ಟು ಎನರ್ಜಿ ಅಂದ್ರೆ ನಮ್ಗೆ 100% ಇದ್ರೆ 1000% ತರೋರು ಅವ್ರು ನಮ್ಮ ಅವ್ರಿಗೆ ಅಷ್ಟು ಎಂಕರೇಜ್ ಮಾಡೋರು. ಬಟ್ ಲ್ಯಾಂಗ್ವೇಜ್ ಬಂದಿಲ್ಲ ಅಂದ ತಕ್ಷಣ ನನ್ನ ಫೇಸ್ ನೋಡೋರು, ನಾನು ಏನು ಎಕ್ಸ್ಪ್ಲೇನ್ ಮಾಡ್ತಿರ್ತೀನಿ, ಸೊ ಅದನ್ನ ಫೇಸ್ ನೋಡ್ಕೊಂಡು ಅವರು ಗ್ರಾಫ್ ಇಟ್ಕೊಂಡು ಮಾಡ್ಕೊಂಡು ಹೋಗೋರು. ನಾನು ಯಾಕೆ ಮಾಡಿ ತೋರಿಸ್ತಿದ್ದೆ ಅವ್ರಿಗೆ, ನನಗೆ ಗೊತ್ತಿಲ್ಲ ಅಂದ್ರೆ ನಾನು ಯಾಕೆ ಮಾಡ್ಬಿಡ್ತೀನಿ ಗುರುವೆ, ಸೊ ಇನ್ನೇನು ಮಾಡ್ತೀರಾ?